ಬೆಂಗಳೂರಿನಲ್ಲಿ ಆಸ್ತಿ ತೆರಿಗೆ ಬಾಕಿ ಉಳಿಸ್ಕೊಂಡಂಥವರಿಗೆ BBMP ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಒಂದು ಆಫರ್ ಮುಖೇನವಾಗಿ ತೆರಿಗೆ ಪಾವತಿಗೆ ಅವಕಾಶವನ್ನ ಕೊಟ್ಟಿದ್ದು, ಟಾರ್ಗೆಟ್ ರೀಚ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೊಸ ಅಸ್ತ್ರವನ್ನ ಹೂಡಿದೆ.
ಬೆಂಗಳೂರಿನಲ್ಲಿ ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡವರಿಗೆ ದೊಡ್ಡ ತಲೆಬಿಸಿ ಶುರುವಾಗಿತ್ತು. BBMP ತೆರಿಗೆಯನ್ನ ಸಂಪೂರ್ಣವಾಗಿ ಕಟ್ಟುವಂತೆ ಯಾವಾಗ ನೋಟಿಸ್ ಕೊಡುತ್ತೆ, ದಂಡ ಹಾಕುತ್ತೆ ಅಂತ ಕಟ್ಟಡದ ಮಾಲೀಕರು ಟೆನ್ಷನ್ ನಲ್ಲಿದ್ರು. ಆದ್ರೀಗ ಈ ಟೆನ್ಷನ್ಗೆ ಪಾಲಿಕೆ ರಿಲೀಫ್ ನೀಡಿದೆ. ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡವರಿಗೆ ಪಾಲಿಕೆ ಗುಡ್ ನ್ಯೂಸ್ ಕೊಟ್ಟಿದೆ. ಕಟ್ಟಡ ಮಾಲೀಕರು ಶೇಕಡ ಐವತ್ತರಷ್ಟು ತೆರಿಗೆ ಪಾವತಿಸೋಕೆ ಆಫರ್ ನೀಡಲಾಗಿದೆ. ನೋಟಿಸ್ ಪಡೆದ ಮಾಲೀಕರು ಅರ್ಧದಷ್ಟು ತೆರಿಗೆ ಪಾವತಿಸಬಹುದಾಗಿದೆ. ಒಂದ್ ವೇಳೆ ಆಸ್ತಿ ತೆರಿಗೆ ಸಂಗ್ರಹದಲ್ಲಿ ರಾಜ್ಯ ಸರ್ಕಾರ ಏನಾದರೂ ತಿದ್ದುಪಡಿ ಮಾಡಿದ್ರೆ ಕಟ್ಟಡದ ಮಾಲೀಕರಿಗೆ ಅರ್ಧದಷ್ಟು ತೆರಿಗೆ ವಿನಾಯಿತಿ ಸಿಗುವ ಸಾಧ್ಯತೆ ಇದೆ. ಈ ಮೂಲಕ ಆಸ್ತಿ ತೆರಿಗೆ ಬಾಕಿ ವಸೂಲಿಗೆ ಪಾಲಿಕೆ ಅನುಸರಿಸಿದ್ದು, ರಿಯಾಯಿತಿ ಆಫರ್ ಮೂಲಕ ಅರ್ಧದಷ್ಟು ತೆರಿಗೆ ಸಂಗ್ರಹಕ್ಕೆ ಪ್ಲಾನ್ ಮಾಡಿದೆ. ತೆರಿಗೆ ಸಂಗ್ರಹದ ಟಾರ್ಗೆಟ್ ರೀಚ್ ಮಾಡಲು ಹೊಸ ಅಸ್ತ್ರ ಹೂಡಿದ್ದು, ಬೆಂಗಳೂರಿನಲ್ಲಿ ಈವರೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನರಿಗೆ ಪಾಲಿಕೆ ನೋಟಿಸ್ ನೀಡಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಾಲ್ಕೂವರೆ ಸಾವಿರ ಕೋಟಿ ತೆರಿಗೆ ಸಂಗ್ರಹದ ಗುರಿ ಹೊಂದಿದೆ. ಜನವರಿ ಮೂವತ್ತೊಂದರ ವೇಳೆಗೆ ಕೇವಲ ಮೂರುವರೆ ಸಾವಿರ ಕೋಟಿ ಮಾತ್ರ ಸಂಗ್ರಹವಾಗಿದ್ದು, ಉಳಿದ ಐವತ್ತೈದು ದಿನಗಳಲ್ಲಿ ಒಂದು ಸಾವಿರ ಕೋಟಿ ತೆರಿಗೆ ಸಂಗ್ರಹಿಸಬೇಕಾದ ಅನಿವಾರ್ಯತೆ ಇದೆ. ಈ ಮೂಲಕ ಆಸ್ತಿ ತೆರಿಗೆ ಬಾಕಿ ವಸೂಲಿಗೆ ವೇಗ ನೀಡಲು ಪಾಲಿಕೆ ಮುಂದಾಗಿದೆ.
ತಮಗೆ ಏನು ಡಿಮಾಂಡ್ ನೋಟಿಸ್ ಕೊಟ್ಟಿದ್ದೇವೆ, ಅದಕ್ಕೆ ಐವತ್ತು ಪರ್ಸೆಂಟ್ ಕಟ್ಟಿ, ಸಪೋಸ್ ಅವರಿಗೆ ವ್ಯಾಜ್ಯ ಇದೆ, ಈ ಪೆನಾಲ್ಟಿ ತುಂಬ ದುಬಾರಿ ಆಯಿತು, ಡಬಲ್ ಆಯಿತು, ಮೂವರ್ ಆಯಿತು, ಇಂಟ್ರೆಸ್ಟ್ ಜಾಸ್ತಿ ಇದೆ ಅಂತ ಏನಾದರೂ ಕಂಡು ಬಂದಲ್ಲಿ ಅವರು ಅಪೀಲ್ ಹಾಕಿ ಐವತ್ತು ಪರ್ಸೆಂಟ್ ದುಡ್ಡು ಕಟ್ಟರೆ ಆ ಅಪೀಲ್ ಯಾರ್ಯಾರಿಗೆ ಇರುತ್ತೆ ಅವರಿಗೆ ನಾಳೆ ದಿವಸ ಸರ್ಕಾರ ಏನು ಚೇಂಜ್ ಮಾಡ್ತದೆ ರೂಲ್, ಅವರಿಗೆ ಕೂಡ ಅನ್ವಯ ಆಗ್ತದೆ.
ಬಾಕಿ ಆಸ್ತಿ ತೆರಿಗೆ ವಸೂಲಿಗೆ ಪಾಲಿಕೆ ಆಫರ್ ಅಸ್ತ್ರ ಹೂಡಿದೆ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೋ ಕಾದು ನೋಡಬೇಕು. Bureau report, T V nine.